ಯಾವ ರೇಂಜಲ್ಲಿ ಹೋಗ್ತಿದ್ರು ನನ್ಗೆ ಅಂದ್ರೆ ಏನಕ್ಕೆ ಅಂದ್ರೆ ಮೋಕ್ಷಿತನ ಬಗ್ಗೆ ಮಾತಾಡಿದ್ಕೆ ಅವರು. ಮೋಕ್ಷಿತನ ಬಗ್ಗೆ ಮಾತಾಡೋ ಹೊಟ್ಟೆ ಆದ್ರೂ ತುಂಬುತ್ತೆ. ಏ ನಿನ್ ಮಕ್ಕ ನೋಡು ಹೆಂಗೈತ್ಲಿ, ನಿನ್ ಎಲ್ಲಿ ನೋಡ ಹಂಗೈತೆ ಹಿಂಗೈತೆ, ಅದಾದ್ಮೇಲೆ ನಿಂದು ನಿನ್ ವಾಯ್ಸ್ ನೋಡೋ ತಾತನ್ ತರ ಐತೆ ಅಂತವ್ರೆ. ಗಾಯತ್ರಿ ಅವ್ರೆ, ನಾನ್ ಯಾವಾಗ ತಾತನ್ ತರ ಮಾತಾಡಿದ್ದೆ ನಿಮ್ಗೆ ನನ್ನ ವಾಯ್ಸ್ ತಾತನ್ ತರ ಕೇಳ್ಸಕ್ಕೆ? ಏನಾಯ್ತು ಗುರು ಬಿಗ್ ಬಾಸ್ ಅವ್ರಿಗೆ? ಮತ್ತೆ ಸ್ಟಾರ್ಟಿಂಗ್ ಒಂದಷ್ಟು ದಿನ ಬಿಗ್ ಬಾಸ್ ಕ್ಲೀನಾಗಿ ಆರ್ಗನೈಸ್ಡ್ ಆಗಿ ಟಾಸ್ಕ್ ಏನೋ ನಡೆಸ್ತಾ ಇರಲಿಲ್ಲ. ಓಕೆ, ಅದಾದ್ಮೇಲೆ ಲಾಸ್ಟ್ ಒಂದು three to four weeks Bigg Boss ಎಚ್ಚೆತ್ಕೊಂಡು ಚೆನ್ನಾಗೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ರು ಗುರು. ಈಗ ತಿರ್ಗಾ ಅದೇ ರಾಗ ಅದೇ ಹಾಡು ಅನ್ನೋ ಥರ ಬಿಗ್ ಬಾಸ್ ಅವ್ರು ಮತ್ತೆ ಸ್ಟಾರ್ಟ್ ಮಾಡೋರು ಗುರು. ಒಂದು ಟಾಸ್ಕು ಆಡಿಸ್ತಾ ಇಲ್ಲ ಗುರು. ಮೂರು ದಿನ ಆಯಿತು. ಶನಿವಾರ ಭಾನುವಾರ ಸೇರಿದ್ರೆ ಐದು ದಿನ, ಶನಿವಾರ ಭಾನುವಾರ ಬಿಡಿ ನಮ್ಮ ಬಾಸ್ ಬರ್ತಾರೆ ಅದು ಸಪ್ರೇಟು. ಸೋಮವಾರ ಮಂಗಳವಾರ ಬುಧವಾರ ಮೂರು ದಿನ ಆಯಿತು ಗುರು. ಅವನ ಅಜ್ಜಿ ಒಂದು ಟಾಸ್ಕ್ ಇಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ. ಬರ್ರಿ ಗುರು ನಾಮಿನೇಷನ್ ನಿನ್ನೆ ಮಂಗಳವಾರದ ಎಪಿಸೋಡ್ ಫುಲ್ಲು ನಾಮಿನೇಷನ್ ಫುಲ್ ಒಂದು ಎಪಿಸೋಡು. ಇವತ್ತು Mokshitha ಬಂದು ಇಂಟ್ರಡಕ್ಷನ್ ಫುಲ್ಲು ಒಂದು ಎಪಿಸೋಡು ಗುರು. ಹಿಂಗಾದ್ರೆ ಟಾಸ್ಕ್ ಯಾವಾಗ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಎಲ್ಲಿ ಬರುತ್ತೆ, ಜನ ಎಲ್ಲಿ ನೋಡ್ತಾರೆ? ನೀವು ಟ್ರೆಂಡ್ ಅಬ್ಸರ್ವ್ ಮಾಡಿದ್ರೆ ಪ್ರತಿ ವರ್ಷ ಬಿಗ್ ಬಾಸ್ ಇಷ್ಟು ಮೇ ಮಾಡ್ದಾಡ್ತಾ ಇದ್ದು, ಲಾಸ್ಟ್ ಇಯರ್ ಅಂತೂ ಬಿಗ್ ಬಾಸ್ ಟು ಪೀಕ್ ಅಂತಾನೆ ಹೇಳ್ಬೋದು. ಪ್ರತಿದಿನ ಡಿಫ್ ಡಿಫ್ರೆಂಟ್ ಒಪಿನಿಯನ್. ಒಂದಷ್ಟು ಸೆಕ್ಟರ್ ಆಫ್ ಜನ ಸಂಗೀತ ಸರಿ ಅಂತ ಮಾಡೋರು, ಒಂದಷ್ಟು ಜನ ವಿನಯ್ ಸರಿ ಅಂತ ಮಾಡೋರು, ಇನ್ನೊಂದಷ್ಟು ಜನ ಕಾರ್ತಿಕ್ ಸರಿ ಅಂತ ಮಾಡೋರು, ಮೈಕಲ್ ಸರಿ, ಮಣ್ಣಿನ ಮಗ ತನಿಷಾ ಸರಿ, ತುಕಾಲಿ ಮತ್ತೆ ವರ್ತೂರ್ ಸರಿ. ಡಿಫ್ರೆಂಟ್ ಪ್ರತಿಯೊಬ್ರಿಗೆ ಅವ್ರದ್ದೇ ಫ್ಯಾನ್ಸ್ ಕ್ರಿಯೇಟ್ ಆಗಿದ್ರು, ಪ್ರತಿಯೊಬ್ರು ಅವರ ಪರ್ಸ್ಪೆಕ್ಟಿವ್ ಒಂದಷ್ಟು ಮೇಮ್ಸ್ ಮಾಡಾಕ್ತಾ ಇದ್ರು. ಈ ವರ್ಷ ಆ ಥರ ಕಲ್ಟ್ ಫ್ಯಾನ್ಸ್ ಯಾರೂ ಇಲ್ಲ. ಕಂಟೆಂಟ್ ಕೊಟ್ರಲ್ಲೋ ಗುರು ಫ್ಯಾನ್ಸ್ ಬರೋದು, ಕಂಟೆಂಟ್ ಕೊಟ್ರೆ ತಾನೇ ಮೇಮ್ಸ್ ಮಾಡೋದು, ಮೇಮ್ಸ್ ಮಾಡಿದ್ರೆ ತಾನೇ ಟ್ರೆಂಡಿಂಗಲ್ಲಿ ಬರೋದು, ಟಿ ಆರ್ ಪಿ ಬರುತ್ತೆ ಅಂತ ಹೇಳ್ತಾವ್ರೆ. ಲಿಟ್ರಲಿ ನನ್ಗೆ ಈ ಬಿಗ್ ಬಾಸ್ ಈ ವೀಕ್ ಅಂತೂ ವರ್ಸ್ಟ್ ಅಂತ ಹೇಳ್ತೀನಿ ಗುರು. ಮೂರು ದಿನ ಆಯ್ತು, ಏನಂದ್ರೆ ಏನೂ ಇಲ್ಲ. ನನ್ಗೆ ಏನ್ ಬೇಕು ಗುರು ನೋಡೋರ್ಗೆ ಎಂಟರ್ಟೈನ್ಮೆಂಟ್ ಅಂದ್ರೆ ಟಾಸ್ಕು, ಟಾಸ್ಕ್ ಬಂದ್ರೆ ಮಾತ್ರ ಬಿಗ್ ಬಾಸ್ಗೆ ಒಂದು ವ್ಯಾಲ್ಯೂ ಅಂತ ಹೇಳ್ತೀನಿ. Hi dudes, welcome back to another episode review. ನಾನು ನಿಮ್ಮ Gagan Simha Nan Veg ಗುರು. ಇವತ್ತಿನ ಎಪಿಸೋಡಲ್ಲಿ ಏನಾಯಿತು ಅಂದ್ರೆ ಮತ್ತೆ ಅದೇ ಗುರು, ಅದೇ ರಾಗ ಅದೇ ಅಡೋನಜ್ಜಿ. ಇವತ್ತಿನ ಎಪಿಸೋಡು ಫುಲ್ಲು ಬೋರು ಅಂತಾನೆ ಹೇಳ್ತೀನಿ. ಇವತ್ತಿನ ಎಪಿಸೋಡಲ್ಲಿ ಆ ಥರ ಇಂಟ್ರೆಸ್ಟಿಂಗ್ ಸಖತ್ ಥ್ರಿಲ್ಲಿಂಗ್ ಏನೂ ಇಲ್ಲ ಗುರು. ಮೋಕ್ಷಿತನ ಕರ್ಸಿದ್ರು, ಯುವರಾಣಿಯಾಗಿ ಮಾಡಿದ್ರು, ಮಾಡ್ಬಿಟ್ಟು ಒಂದಷ್ಟು ಜಗಳ ಪಗಳ ಏನೂ ಇಲ್ಲ ಅಂತ ಮಂಜನ ಅವನಾಗ ಅವನೇ ಕ್ರಿಯೇಟ್ ಮಾಡ್ಕೊಂಡು ಒಂದಷ್ಟು ಜಗಳ ಆಡ್ದ. ಪಾಪ ಗುರು ಶಿಶಿರ್ ಅಯ್ಯೋ ಪಾಪ ಅನ್ಸು ಎತ್ತು ಬಿಸಾಕ್ಬಿಟ್ರು. ಮಂಜಣ್ಣ ತಪ್ಪು ಅನ್ಸ್ತು. ಆಮೇಲೆ ಇಬ್ರು ಹಿಂಗೆ ಫೇಸ್ ಟು ಫೇಸ್ ಮಾಡ್ಕೊಂಡು ನಿಂತ್ಕೊಂಡ್ರು. ಮಂಜಣ್ಣ ಹಿಂಗೆಲ್ಲ ಮಾಡಿ ಬಾಡಿ ಲ್ಯಾಂಗ್ವೇಜು ನಿಂತ್ಕೊಂಡ್ರು, ಶಿಶಿರು ನಿಂತ್ಕೊಂಡ್ರು. ಬಿಗ್ ಬಾಸ್ ಅಷ್ಟೊತ್ತಿಗೆ ಅಮ್ಮಿಕೊಂಡು ಇಬ್ರು ಸುಮ್ಮನಿರಿ ಅನ್ಬಿಟ್ಟು ಆ ಮಂಜಣ್ಣನ ಮತ್ತೆ ಮೋಕ್ಷಿತನ ಇಬ್ರು ಕನ್ಫೆಷನ್ ರೂಮ್ ಕರೆದ್ಬಿಟ್ಟು ಅದ್ರಲ್ಲಿ ಅವ್ರಿಗೆ ರೈಟ್ಸ್ ಐತೆ ಹಂಗೆ ಹಿಂಗೆ ಅಂತ ಮಾಡ್ಬಿಟ್ಟು ಮಾಡ್ತಾರೆ ಗುರು. ಈ ಮೂರು ದಿನದಲ್ಲಿ ಒಂದಷ್ಟು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋದು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಧನರಾಜು ಮತ್ತೆ ಹನುಮಂತ ಅಂತ ಹೇಳ್ತೀನಿ ಗುರು. ಇವರಿಬ್ಬರೇ ಒಂಚೂರು ಅಲ್ಲಿ ಇಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಕೊಡ್ತಾ ಇರೋದು, ಒಂಥರ ಆ ಜೋಡಿ ಎಲ್ಲರಿಗೂ ಇಷ್ಟ ಆಗ್ತೈತೆ ಅಂತ ಹೇಳ್ತೀನಿ. ಅದ್ ಬಿಟ್ರೆ ಇವತ್ತಿನ ಎಪಿಸೋಡಲ್ಲಿ ಇನ್ನೇನು ಇಷ್ಟ ಆಯ್ತು ಅಂದ್ರೆ Mokshitha ಅವ್ರನ್ನ ತ್ರಿವಿಕ್ರಮ್ ಅವರು ಎರಡು ತಲೆ ನಾಗರ ಒಂದಿದ್ದು ನನ್ಗೆ ಇವಾಗ ಕರೆಕ್ಟ್ ಅನ್ಸ್ತೈತೆ. ತ್ರಿವಿಕ್ರಮ್ ಅವ್ರು ಮಾತಾಡುವಾಗ ಗೌತಮಿ ಮತ್ತೆ ಮಂಜುನಾಥ್ ಹತ್ರ ಹೇಳ್ತಾರೆ, ನಾನು ನಿಮ್ ಬಗ್ಗೆ ಕೇಳೇ ಇಲ್ಲ, ನಾನು ಯಾಕೆ ಕೇಳಿ. Mokshitha ಅವ್ರು ಎಲ್ಲರ ಹತ್ರನೂ ಮಾತಾಡ್ಕೊಂಡ್ ಬರ್ತಾರೆ. ಸುದೀಪ್ ಸರ್ ಕೇಳಿದಾಗ ಹೇಳಿದ್ರು, ಮಾತಾಡುವಾಗ ಮೂರ್ ಜನ ಇರ್ತೀವಿ, ತಗ್ಲಾಕೊಂಡು ನಾನು ಒಬ್ರು ತಗ್ಲಾಕೋತೀನಿ, ನೀವೇನ್ ಮಾತಾಡಿದ್ರಿ ಬನ್ನಿ ನಿಮ್ ಬೆನ್ನಿಂದ ಎಲ್ಲರ ಹತ್ರ ಮಾತಾಡ್ಕೊಂಡ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ನನಗೆ ಕೇಳ್ಬೋದು ನೀವು, ಅಯ್ಯ ಹೇಳೋದೆಲ್ಲ ತಪ್ಪಲ್ಲ ಗುರು, ಬಿಗ್ ಬಾಸ್ ಮನೇಲಿ ಅವ್ರು ಬಿಟ್ಟು ಮಾತಾಡಕ್ ಬೇರೆ ಏನೂ ಇಲ್ಲ, ಹಂಗೆ ಹಿಂಗೆ ಅಂತ ಕೇಳ್ಬೋದು. ಅವ್ರು ಮಾತಾಡೋದು ಸರಿ ಗುರು, ಅದ್ ಬಿಟ್ಟು ಏನೋ ಟಾಪಿಕ್ ಇಲ್ಲ ಅಂತ. ಬಟ್ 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 ಇಲ್ಲಿ ಕ್ಯಾಚ್ ಏನಪ್ಪಾ ಅಂತ ಹೇಳಿದ್ರೆ, ಅಷ್ಟು ಸಾಚಾಗಿರೋ Mokshitha ಅವರು ತ್ರಿವಿಕ್ರಮ್ಗೆ ಹೇಳ್ತಾರೆ, ಮುಂದೆ ಒಂದ್ ಮಾತಾಡ್ತಾರೆ, ಹಿಂದೆ ಒಂದ್ ಮಾತಾಡ್ತಾರೆ, ಅವ್ರು ಹೊರಗಡೆ ಇರೋದು ಹೆಂಗೋ ಅಂತ ಇವ್ರು ನೋಡಿಲ್ಲ, ಕೇಳಿರೋದು. ಹೊರಗಡೆ ಒಂಥರ ಫುಲ್ ಅಗ್ರೆಸಿವ್ ಅವರು, ಹೊರಗಡೆ ಒಂಥರ ಅಂದ್ರೆ ನಾಟಕೀಯವಾಗಿದ್ದಾರೆ, ಅದ್ ನನ್ಗೆ ಇಷ್ಟ ಆಗಲ್ಲ, ಗೋಮುಖ ವ್ಯಾಘ್ರ ಅಂತ. ಇವರು ಆಚೆಯಿಂದೆಲ್ಲ ಮನೆ ಒಳಗಡೆ ತರ್ತಾರೆ. ಇವ್ರು ಮನೆ ಒಳಗಡೆನೆ ನಾಲ್ಕೈದು ವಾರ ಜೊತೆಲಿದ್ದವರು ಬಿಟ್ಟು ಬಂದೆ ಅಂತ ಅವ್ರ ಬಗ್ಗೆ ಎಲ್ಲ ಅಥವಾ ಮಾತಾಡ್ಕೊಂಡು ಎಲ್ಲರ ಹತ್ರನೂ ನೆಗೆಟಿವ್ ಮಾಡ್ಕೊಂಡ್ ಬಂದ್ರೆ ಇದು ಯಾವ ರೇಂಜಿನಲ್ಲಿ ನ್ಯಾಯ ನಿಯತ್ತು? ನನ್ಗೆ ಗೊತ್ತು Mokshitha ಫ್ಯಾನ್ಸ್ ಎಲ್ಲ ನನಗೆ ಕ್ಯಾಕ್ರು ಸುಗಿತೀರಾ ಅಂತ. ಸೊ ರೀಸೆಂಟ್ ಆಗಿ ಒಂದು ವಿಡಿಯೋಗೆ ಯಾರೊಬ್ರು ಕಮೆಂಟ್ ಮಾಡಿದ್ರು, ಅವ್ರ ಹೆಸರು ಗಾಯತ್ರಿ ನಾಯಕ್ ಅಂತ. ಯಾವ ರೇಂಜಲ್ಲಿ ಹೋಗ್ತಿದ್ರು ನನ್ಗೆ ಅಂದ್ರೆ, ಏನಕ್ಕೆ ಅಂದ್ರೆ ಮೋಕ್ಷಿತನ ಬಗ್ಗೆ ಮಾತಾಡಿದ್ಕೆ ಅವರು, ಏಯ್ ನೀನ್ ಯಾರೋ ಮೋಕ್ಷಿತನ ಬಗ್ಗೆ ಮಾತಾಡಕ್ಕೆ, ಬೇರೆಯವ್ರ ಬಗ್ಗೆ ಮಾತಾಡ್ಬಿಟ್ಟು ನಿಂಗೆ ದುಡ್ಡು ಸಿಗ್ತೈತಾ, ಮೋಕ್ಷಿತನ ಬಗ್ಗೆ ಮಾತಾಡೋ ಹೊಟ್ಟೆ ಆದ್ರೂ ತುಂಬುತ್ತೆ, ಏಯ್ ನಿನ್ ಮಕ್ಕ ನೋಡು ಹೆಂಗೈತ್ಲಿ, ನಿನ್ ಎಲ್ಲಿ ನೋಡ ಹಂಗೈತೆ ಹಿಂಗೈತೆ, ಅದಾದ್ಮೇಲೆ ನಿಂದು ನಿನ್ ವಾಯ್ಸ್ ನೋಡೋ ತಾತನ್ ತರ ಐತೆ ಅಂತವ್ರೆ. ಗಾಯತ್ರಿ ಅವ್ರೆ, ನಾನ್ ಯಾವಾಗ ತಾತನ್ ತರ ಮಾತಾಡಿದ್ದೆ ನಿಮ್ಗೆ ನನ್ನ ವಾಯ್ಸ್ ತಾತನ್ ತರ ಕೇಳ್ಸಕ್ಕೆ? ಅದೇನೋ ಅವ್ರ ಏರ್ಫೋನ್ ಹೋಗಿತ್ತು, ಅದೇನು ಕಥೆನೋ ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ. ಆ ಕಮೆಂಟ್ ಸ್ಕ್ರೀನ್ ಶಾಟ್ ಹಾಕ್ತೀನಿ, ನೀವೇ ಓದ್ಕೊಳ್ಳಿ. ಲಿಟ್ರಲಿ ನನ್ಗೆ ಅವಾಗ ಖುಷಿ ಆಯ್ತು, ಓ ನನ್ನ ಚಾನಲ್ ಬೆಳೀತೈತೆ, ನನ್ನ ಚಾನಲಿನ ಫಸ್ಟ್ ನೆಗೆಟಿವ್ ಕಮೆಂಟು ಗಾಯತ್ರಿ ನಾಯಕ್ ಅವ್ರಿಗೆ ಸೇರ್ಬೇಕು. ಡಿಲೀಟ್ ಮಾಡ್ಬಿಟ್ಟಿದ್ದೀನಿ ಕಮೆಂಟ್, ಹೋಗ್ಬಿಟ್ಬೇಡಿ ಇಲ್ಲ. ನಾನು ಗೌತಮಿ ಥರ ಫುಲ್ಲು ಪಾಸಿಟಿವಿಟಿ, ನಾನು ಸುತ್ತಮುತ್ತ ಎಲ್ಲ ಪಾಸಿಟಿವ್ ಆಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಕಮೆಂಟ್ನ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ. ನನ್ನ ಚಾನಲ್ಗೆ ಯಾರ್ಯಾರು ನೆಗೆಟಿವ್ ಕಮೆಂಟ್ ಹಾಕ್ತಾರೋ ಎಲ್ಲ ಓದ್ಬಿಟ್ಟು ಸ್ಕ್ರೀನ್ ಶಾಟ್ ತಗೋ ಡಿಲೀಟ್ ಮಾಡ್ಬಿಡ್ತೀನಿ. ಇರಬೇಕು, ಜಾಸ್ತಿ ಬೆಳೆದಾಗ ಅದೆಲ್ಲ ತೋರ್ಸ್ಕೊಳಕ್ಕೆ ಇರಬೇಕು. ಸೊ ಓಕೆ, ಈಗ ಬಿಗ್ ಬಾಸ್ ಟಾಪಿಕ್ ಬರೋದಾದ್ರೆ, ಸೊ ಗೌತಮಿರು ಫುಲ್ ರವ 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 ಅಂತ ಉರಿತವ್ರು. ಏನಕ್ಕೆ ಅಂದ್ರೆ ತ್ರಿವಿಕ್ರಮ್ ಬಂದು ಹೇಳಿದ್ರು, ಈ ತರ ಅಕ್ಕ ನಿಮ್ ಬಗ್ಗೆ ಎಲ್ಲ ಮಾತಾಡಿದ್ರು, ಅವರೇ ಮಾತಾಡಿದ್ದು, ನಾನು ಯಾಕೆ ನಿಮ್ ಬಗ್ಗೆ ಮಂಜಣ್ಣನ ಬಗ್ಗೆ ಮಾತಾಡ್ಲಿ, ನಾವೆಲ್ಲ ಕೂತ್ಕೊಂಡು ಮಾತಾಡುವಾಗ ಅವರೇ ಟಾಪಿಕ್ ತೆಗ್ಬಿಟ್ಟು ಅವರೇ ಮಾತಾಡಿದ್ರು, ನಂದೇನು ಇಲ್ಲ, ನಾನು ತುಂಬಾ ಒಳ್ಳೆಯವನು ಅಂತ ತ್ರಿವಿಕ್ರಮ್ ಅವ್ರು ಹೇಳ್ಕೊಂಡ್ರು. ಕೊತ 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 ಅಂತ ಕೂತ್ಕೊಂಡು ಗೌತಮಿ ಮತ್ತೆ ಮಂಜಣ್ಣ ಇಬ್ರು ಬಿಗ್ ಬಾಸ್ ಅದೇ ಟೈಮ್ಗೆ ಅವನ ಅಜ್ಜಿ ಮೋಕ್ಷಿತನ ಯುವರಾಣಿ ಅಂತ ಮಾಡ್ಬಿಟ್ರು. ನನ್ನ ಪ್ರಕಾರ ಮೋಕ್ಷಿತನ ಬದಲು ಯುವರಾಣಿ ಅಂತ ಗೌತಮಿನ ಮಾಡಿದಿದ್ರೆ ಅವರಿಬ್ರು ಫ್ರೆಂಡ್ಸ್ ಅಲ್ಲಿ ಹೋಗ್ರು, ಅವರಿಬ್ರು ಮಧ್ಯೆ ಜಗಳ ಬಂದ್ರೆ ಅದೊಂಥರ ಏನೋ ಕಿಕ್ಕು ಕಿಕ್ಕು, ವಿನಯ್ ಮತ್ತೆ ಕಾರ್ತಿಕ್ ಜಗಳ ಆಡ್ತಿದ್ರಲ್ಲ ಆ ತರ ಮಜಾ ಬರೋದು ಅನ್ಸುತ್ತೆ. ಇಲ್ಲ ಅಂದ್ರೆ ಮಂಜಣ್ಣ ವರ್ಸಸ್ ರಜತ್, ರಜತ್ನ ಯುವರಾಜ ಅಂತ ಮಾಡ್ಬಿಟ್ಬಿಟ್ಟಿದ್ರು ಇನ್ನೂ ಮಜಾ ಬರೋದು. ಗೌತಮಿ ಮಾಡ್ಬೇಕಿತ್ತು ಗುರು, ಇಬ್ರು ಫ್ರೆಂಡ್ಸು ಆಪೋಸಿಷನ್ ಬಂದ್ರೆ ಆಪೋಸಿಟ್ ಆದ್ರೆ ಯಾವ ತರ ಇರುತ್ತೆ ಟಾಸ್ಕ್ ಅಂತ ನೋಡೋದಕ್ಕೆ. ಸೊ ಇವತ್ತಿನ ಟಾಸ್ಕ್ ಅಲ್ಲಿ ಇನ್ನೇನಿಲ್ಲ ಗುರು, ಅದೇ ಪನಿಷ್ಮೆಂಟ್ ಕೊಟ್ಟರು, ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಹನುಮಂತ ಮನೇಲಿ ನಿದ್ದೆ ಮಾಡಿ ಮೂಲ ನಿಯಮ ಬ್ರೇಕ್ ಮಾಡ್ದ. ಅದಕ್ಕೆ ಮಹಾರಾಜ ಯುವರಾಣಿ ಅಲ್ಲ, ಆಸ್ ಎ ಕ್ಯಾಪ್ಟನ್ ಮಂಜನ ಶಿಕ್ಷೆ ಕೊಡಕ್ ಬರ್ತಾರೆ. ಬಟ್ ನಮ್ಮ Mokshitha ಅವ್ರು ನಾನು ಯುವರಾಣಿ ರೀ ಕೊಡಂಗಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾರೆ. ನನ್ನ ಪ್ರಕಾರ ತಪ್ಪು ಅಂತಾನೆ ಹೇಳ್ತೀನಿ ಗುರು. ಮೂಲ ನಿಯಮ ಬ್ರೇಕ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗ್ಲೇಬೇಕು.
ಅದು ಬಿಟ್ಟು ಮಿಕ್ಕಿದ ನಕ್ಕಿದ ಪಕ್ಕಿದ್ಕೆಲ್ಲ ಬೇಕಾದ್ರೆ ಅವಾಗ ಅಡ್ಜಸ್ಟ್ಮೆಂಟ್ಗಳಾಗುತ್ತೆ. ಏಯ್ ನಾನು ಇವರಲ್ಲಿ ನಾನು ಶಿಕ್ಷೆ ಕೊಡಲ್ಲ, ಕ್ಯಾನ್ಸಲ್ ಮಾಡೋಕ್ಕೆ ರೈಟ್ಸ್ ಇದೆ, ಹಂಗೆ ಹಿಂಗೆ ಅಂತ. ಸೊ ಗೈಸ್, ಇವತ್ತು ಎಪಿಸೋಡಲ್ಲಿ ಮಾತಾಡೋಕ್ಕೆ ಇನ್ನೇನು ಇಲ್ಲ ಗುರು, ಮೂರು ದಿನದಿಂದನೂ ಏನೂ ಇಲ್ಲ. ಅದಕ್ಕೆ ಅನ್ನೋ ದಿನ ನಾನು ರಿವ್ಯೂ ವಿಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಎಪಿಸೋಡ್ ರಿವ್ಯೂನ. ಸೊ ಇಷ್ಟ ಆಗಿತ್ತು ಇವತ್ತಿನ ಎಪಿಸೋಡ್ ರಿವ್ಯೂ. ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ರಿವ್ಯೂ ಎಪಿಸೋಡ್ ಅಲ್ಲ, ಇದನ್ನ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ thanks for watching, signing off, bye. ನಿಮ್ಮ Gagan Simha Nan Veg.